ಹಾಯ್ ವೀಕ್ಷಕರೇ, ನಮಸ್ಕಾರ. ಗಂಭೀರ್ ಯುಗ ಬಂದ ನಂತರ team india ಇಲ್ಲಿವರೆಗೂ ಸೋತಿರದಂತಹ ಪಂದ್ಯಗಳನ್ನು ಸೋತಿತು. ವೀಕ್ಷಕರೇ, ಭಾರತದ ತಂಡ ಎಷ್ಟು ದಾಖಲೆಗಳನ್ನ ಮುರಿಸಿಕೊಂಡಿದೆ ಎಂದು ನೋಡೋಣ ಬನ್ನಿ. ಇಪ್ಪತ್ತೇಳು ವರ್ಷಗಳ ನಂತರ ಭಾರತ ಶ್ರೀಲಂಕಾ ವಿರುದ್ಧ ಬೈಲೇಟರಲ್ ಸರಣಿಯನ್ನು ಸೋತಿತು. ಸೋಲುವುದಿರಲಿ, ಶ್ರೀಲಂಕಾ ಭಾರತವನ್ನು ಮೂರು ಸೊನ್ನೆಯಿಂದ ವೈಟ್ ವಾಶ್ ಮಾಡಿತು. ಮೂವತ್ತಾರು ವರ್ಷಗಳ ನಂತರ ಭಾರತ ನ್ಯೂಜಿಲೆಂಡ್ ವಿರುದ್ಧ ಹೋಮ್ ಟೆಸ್ಟ್ ಪಂದ್ಯವನ್ನು ಸೋತಿತು ಹಾಗೂ cricket ಇತಿಹಾಸದಲ್ಲಿ ನ್ಯೂಜಿಲೆಂಡ್ ಮೊದಲ ಬಾರಿಗೆ ಭಾರತವನ್ನು ಹೋಮ್ ಗ್ರೌಂಡಿನಲ್ಲಿಯೇ ಮೂರು ಸೊನ್ನೆಯಿಂದ ವೈಟ್ ವಾಶ್ ಮಾಡಿತು. ಭಾರತ cricket ತಂಡವು ತಮ್ಮ ಟೆಸ್ಟ್ cricket ಇತಿಹಾಸದಲ್ಲಿಯೇ ತಮ್ಮ ಹೋಮ್ ಗ್ರೌಂಡಿನಲ್ಲಿ ಅತ್ಯಂತ ಕಡಿಮೆ ಸ್ಕೋರ್ ದಾಖಲಿಸಿತು. ಕೇವಲ ನಲವತ್ತಾರು ರನ್ಗಳಿಗೆ ಬೆಂಗಳೂರು ಮೈದಾನದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋತಿತು. ಹನ್ನೆರಡು ವರ್ಷಗಳ ನಂತರ ಭಾರತ ನ್ಯೂಜಿಲೆಂಡ್ ವಿರುದ್ಧ ಸೋತು ತನ್ನ ಹೋಮ್ ವಿನ್ನಿಂಗ್ ಸ್ಟ್ರೀಕ್ ಅನ್ನು ಕಳೆದುಕೊಂಡಿತು. ಹದಿಮೂರು ವರ್ಷಗಳಿಂದ ಸಿಡ್ನಿಯ ಟೆಸ್ಟ್ ಪಂದ್ಯದಲ್ಲಿ ಸೋತಿರಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಸ್ಟ್ರೇಲಿಯಾ ತನ್ನ ಈ ದಾಖಲೆಯನ್ನು ಸಹ ಮುರಿಯಿತು. ಹನ್ನೆರಡು ವರ್ಷಗಳಿಂದ ಎಂಸಿಜಿನಲ್ಲಿ ಬಾಕ್ಸಿಂಗ್ ಡೇ ಟೆಸ್ಟ್ ಸೋತಿರಲಿಲ್ಲ. ಆದರೆ ಈ ದಾಖಲೆ ಕೂಡ ಈಗ ಮುರಿದು ಹೋಗಿದೆ. ಎರಡ್ ಸಾವಿರದ ಹದಿನೇಳರಿಂದ ಭಾರತ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸೋತಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದನ್ನು ಕೂಡ ಸೋತಿತು. ಡಬ್ಲ್ಯೂಟಿಸಿ ಸೈಕಲ್ನಲ್ಲಿ ಭಾರತ ಮೊದಲ ಬಾರಿಗೆ ಫೈನಲ್ಗೆ ಪ್ರವೇಶಿಸುವಲ್ಲಿ ವಿಫಲವಾಯಿತು. ವೀಕ್ಷಕರೇ, ಗಂಭೀರ್ ಅವರ ಈ ಒಂದು ಯುಗಕ್ಕೆ ಹತ್ತರಲ್ಲಿ ಎಷ್ಟು ಅಂಕ ನೀಡುವಿರಿ? ಕಮೆಂಟ್ ಮಾಡಿ.
ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ, ಶೇರ್ ಮಾಡ್ರ.